ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು Kurkure ಮಾಡೋದನ್ನು ನೋಡೋಣ. ಭಾಳ ಕ್ರಿಸ್ಪಿಯಾಗಿ ಭಾಳ ಟೇಸ್ಟಿಯಾಗಿ ಹೊರಗಡೆ ಯಾವ ರೀತಿ ಸಿಗ್ತಾವಲ್ಲ ಅದೇ ರೀತಿಯ ಕುರ್ಕುರೆನ ನಾವು ಮಾಡೋದನ್ನು ನೋಡೋಣ ರೀ. ಭಾಳ ಕ್ರಿಸ್ಪಿ ಅಂದ್ರೆ ಭಾಳ ಕ್ರಿಸ್ಪಿಯಾಗಿ ಬರ್ತಾವೆ ನೋಡ್ರಿ. ಈ ಒಂದು ರೆಸಿಪಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಭಾಳ ಸಿಂಪಲ್ಲಾಗಿ ಮತ್ತು ಮನ್ಯಾಗ ಇರುವಂಥ ಪದಾರ್ಥಗಳಿಂದ ಇದನ್ನ ಮಾಡ್ಬೋದು ನೋಡಿರಿ. ಇವಾಗ ನೋಡಿರಿ, ಒಂದು ಬಟ್ಲಾಗುವಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟು ತೊಗೊಂಡೆ ನೋಡಿರಿ. ಈಗ ಅಕ್ಕಿ ಹಿಟ್ಟನ್ನು ಈ ರೀತಿ ನೀಟಾಗಿ ಇದನ್ನ ಸಾನಿಗೆ ಹಿಡ್ಕೊಂಡು ಇಟ್ಕೋಬೇಕಾಕೈತೆ ನೋಡಿರಿ ಒಂದು ಸಲ. ಈಗ ಒಂದು ಕಪ್ ಆಗುವಷ್ಟು ನಾನು ಅಕ್ಕಿ ಹಿಟ್ಟನ್ನು ತೊಗೊಂಡು ನೋಡಿರಿ. ಈಗ ಕ್ಲೀನಾಗ ಇದನ್ನ ಸಾನಿಗೆ ಹಿಡ್ಕೊಂಡ್ಬಿಟ್ಟು ನೋಡಿರಿ ಒಂದು ಸಲ. ಈಗ ಇದಕ್ಕೆ ಅಜ್ವಾನ್ ಕಾಳು ಹಾಕ್ಕೊಂತೇನೆ ನೋಡಿರಿ. ಒಂದು ಕಾಲು ಚಮಚ ಆಗುವಷ್ಟು ಅಜ್ವಾನ್ ಹಾಕ್ಕೊಂಡು ನೋಡ್ರಿ ನಾ ಇಲ್ಲೇ. ಒಂದು ಕಾಲು ಚಮಚ ಆಗುವಷ್ಟು ಜೀರಿಗೆನೂ ಕೂಡ ಹಾಕ್ಕೊಂಡು ನೋಡಿರಿ. ಇವಾಗ ಕಲರಿಗೆ ಒಂದು ಕಾಲು ಚಮಚ ಆಗುವಷ್ಟು ಅರ್ಶಿನ ಪೌಡ್ರ್ ಹಾಕ್ಕೊಂಡು ನೋಡ್ರಿ ಇಲ್ಲಿಗ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೋಡ್ರಿ ಇಲ್ಲಿಗ. ಹಾಕಿ ಎಲ್ಲ ಹಾಕಿದ ಮೇಲೆ ನೀಟಾಗ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ನೋಡಿರಿ, ನೀಟಾಗ ಹಿಟ್ಟನ್ನು ಒಂದು ಸಲ ನೀಟಾಗ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ಇವಾಗ ನೋಡಿರಿ, ಒಂದು ಬಾಳ್ಗೆ ಇಟ್ಕೊಳ್ಳೋಣ. ಇದು ಏನು ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ ಅಕ್ಕಿ ಹಿಟ್ಟನ್ನು ಈಗ ಬಾಳ್ಗೆ ಒಳಗೆ ಹಾಕೋಣ್ರಿ. ಸ್ವಲ್ಪ ಉಗುರು ಬೆಚ್ಚ ಆಗ್ಬೇಕ್ರಿ, ಅದು ಸ್ವಲ್ಪ ಬಿಸಿ ಆಗ್ಬೇಕದು. ಅಷ್ಟ ನಾವು ಸಣ್ಣ ನುರಿಯಾಗ ಇದನ್ನು ಬಿಸಿ ಮಾಡ್ಕೊಂಬಿಡೋಣ್ರಿ. ಭಾಳ ಹುರಿಯಾಕೆ ಹೋಗ್ಬಾರ್ದು, ಕೈಗೆ ಸ್ವಲ್ಪ ಬಿಸಿ ಹತ್ತಬೇಕದು. ಅಷ್ಟ ಹುರ್ಕೊಂಬಿಟ್ರೆ ಸಾಕ್ರಿ ಇದು. ಆದಷ್ಟು ಸಣ್ಣ ನುರಿಯಾಗ ಸ್ವಲ್ಪ ಬಿಸಿ ಮಾಡ್ಕೋಬೇಕ್ರಿ. ಈ ರೀತಿ ಮಾಡೋದ್ರಿಂದ Kurkure ಸ ನಮಗೆ ಪಳ್ಳಾಗಿ ಬರ್ತಾವೆ ನೋಡ್ರಿ ಅವು. ಈಗ ಸ್ವಲ್ಪ ಬಿಸಿ ಆತಂದ್ರೆ ಸಾಕು, ಇದನ್ನ ಅಷ್ಟೇ ಬಿಸಿ ಮಾಡಿಕೊಂಡು ಇದನ್ನ ಬಿಟ್ಬಿಡೋಣ್ರಿ ಸ್ವಲ್ಪ. ಈಗ ನೋಡ್ರಿ, ಇಷ್ಟು ಹುರ್ಕೊಂಡಿದ್ದಾಯ್ತು. ಕೈ ಮುಟ್ಟಿ ನೋಡಕ್ಕುಂತೆಲ್ಲ, ಕೈ ಮುಟ್ಟಿ ನೋಡಿದ್ರೆ ಇಷ್ಟ ಬಿಸಿ ಆಗ್ಬೇಕು ನೋಡ್ರಿ ಅದು. ಈಗ ಇದನ್ನ ತಾಟಿಗೆ ಹಾಕೊಂಬಿಡೋಣ್ರಿ. ಸ್ವಲ್ಪ ಹಾಕಿದಕ್ಕೆ ಈಗ ಕೆಂಪು ಖಾರದ ಪೌಡ್ರ್ ಹಾಕೊಂಡ್ರಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡ್ರಿ ಇವಾಗ. ಈಗ ಸ್ವಲ್ಪ ಖಾರ ಪೌಡ್ರು ಮತ್ತು ಎಣ್ಣೆ ಹಾಕಿದ ಮೇಲೆ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ನೋಡ್ರಿ, ಬಿಸಿ ನೀರು ಹಾಕ್ಕೋಬೇಕಾಕತ್ರಿ. ಸ್ವಲ್ಪ ಚಲೋ ತಂಗ ಬಿಸಿಯಾಗಿರ್ಬೇಕ್ರಿ. ಈಗ ನೋಡ್ರಿ, ಹೊಗೆ ಬರಾಕುಂದೈತಲ್ಲ, ಅಷ್ಟು ಹೊಗೆ ಬರ್ಬೇಕಿದು. ಅಲ್ಲಿ ತನಕನೂ ಬಿಸಿ ನೀರು ನಾವು ಕುದಿಸ್ಕೊಂಡು ಇದಕ್ಕೆ ಹಾಕ್ಬೇಕಾಕೈತೆ ನೋಡ್ರಿ. ಭಾಳ ಕುದಿ ಕುದಿ ಅಂತ ನೀರನ್ನು ತೊಗೊಂಡು ಈ ರೀತಿ ಚಮಚದಿಂದ ಹಾಕಿ ಇದನ್ನ ಮಿಕ್ಸ್ ಮಾಡ್ಕೋವಂತ ನಾವು ಹಿಟ್ಟನ್ನು ಕಲಸ್ಬೇಕಾಕೈತೆ ನೋಡ್ರಿ. ತಣ್ಣೀರಾಗ ಮಾಡ್ಕೋಕೆ ಹೋಗ್ಬಾರ್ದು, ಬಿಸಿ ಇರ್ಬೇಕ್ರಿ ಇದು. ಭಾಳ ಬಿಸಿ ಇದ್ದಿದ್ದ ನೀರನ್ನು ನಾವು ಈ ರೀತಿ ಕಲಸ್ಕೋಬೇಕಾಕೈತೆ ರೀ. ಆದಷ್ಟು ಸ್ವಲ್ಪ ಇದನ್ನ ಗಟ್ಟಿಯಾಗಿ ನಾವು ಕಲಸ್ಕೋಬೇಕಾಕೈತೆ ನೋಡ್ರಿ ಹಿಟ್ಟನ್ನು ಇದನ್ನ.
ಮೆತ್ತಗೆ ಕಲ್ಸ್ಕೊಕ್ ಹೋಗ್ಬಾರ್ದು, ಗಟ್ಟಿಯಾಗಿನ ನಾವು ಕಲ್ಸ್ಕೋಬೇಕಾಕೈತಿ. ಈಗ ಇದನ್ನೊಂದು ಹತ್ತು ನಿಮಿಷದಿಂದ ಹದಿನೈದು ನಿಮಿಷ ಇದನ್ನ ಮುಚ್ಚಿಟ್ಬಿಡೋಣ ನೆನೆಯಾಕ. ಭಾಳತ್ತೇನ ನೆನೆ ಇಡೋದು ಬ್ಯಾಡ್ರಿ, ಒಂದು ಹತ್ತರಿಂದ ಹದಿನೈದು ನಿಮಿಷ ಸಾಕ್ರಿ ಇದು ನೆನೆದ್ರೆ. ಈಗ ನೋಡು ನೆಂದಿದ್ದು ಆಯ್ತು ರೀ. ಇವಾಗ ಈಗ ನಾನು ಬಿಳಿ ಎಳ್ಳು ಹಾಕ್ಕೊಂತೇನೆ ನೋಡ್ರಿ. ಹಾಕಿದ್ನ ನೀಟಾಗಿ ಕಲ್ಸ್ಕೊಂಡ್ಬಿಡ್ತೇನೆ ನೋಡ್ರಿ. ಇವಾಗ ನೋಡೋಕ್ಕೂ ಎಷ್ಟು ಚಂದ ಅನ್ನಿಸ್ತಾವ್ರಿ ಇವು. ಹಿಂಗಾಗಿ ನಾನು ಬಿಳಿ ಎಳ್ಳನ್ನು ಹಾಕ್ಯೇನೆ ನೋಡ್ರಿ. ಹಾಕಿ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡ್ರಿ. ಈಗ ಮಿಕ್ಸ್ ಮಾಡ್ಕೊಂಡು ಇದನ್ನ ನೀಟಾಗಿ ಕಲಸ್ಕೊಂಡ್ಬಿಡ್ತೇನೆ ಇವಾಗ. ಇವಾಗ ನೋಡ್ರಿ ಕಲಸ್ಕೊಂಡಿದ್ದ ಆಯ್ತು. ಇವಾಗ ಇವಾಗ ಸಣ್ಣ ಸಣ್ಣ ಈ ರೀತಿ ಉಳ್ಳಿ ತೊಗೊಂಡು ಕುರ್ಕುರಿ ಯಾವ ರೀತಿ ಇರ್ತಾವಲ್ಲ ಆ ರೀತಿನ ನಾವು ಈ ರೀತಿ ಕೈಯಿಂದ ಈ ರೀತಿ ಇದನ್ನ ಉದ್ಕೋಬೇಕಾಕತ್ ನೋಡ್ರಿ. ಈ ರೀತಿ ಈ ರೀತಿ ಸ್ಟಿಕ್ ಟೈಪ್ ಮಾಡ್ಕೋಬೇಕಾಕತ್ ನೋಡ್ರಿ. ಇದನ್ನ ಈ ರೀತಿ ಮಾಡಿಕೊಂಡು ಎಲ್ಲವನ್ನ ರೆಡಿ ಮಾಡ್ಕೋಬೇಕಾಕತ್ತೆ ರೀ. ಕೈಯಿಂದ ನೀಟಾಗನ ಆದಷ್ಟು ಸಣ್ಣ ಉಡಿ ತೊಗೊಂಡು ಕೈಯಿಂದ ಈ ರೀತಿ ಉದ್ದಕ್ಕೆ ಮಾಡ್ಕೋಬೇಕಾಕತ್ ನೋಡ್ರಿ. ಕುರ್ಕುರಿ ಯಾವ ರೀತಿ ಇರ್ತಾವಲ್ಲ ಅದೇ ರೀತಿನ ಈ ರೀತಿನ ಈ ರೀತಿ ಮಾಡ್ಕೋಬೇಕಾಕತ್ ನೋಡ್ರಿ. ಹಿಟ್ಟನ್ನು ನೀಟಾಗಿ ಸ್ವಲ್ಪ ಮಿದ್ಕೋಬೇಕಾಕತಿ. ಸಾಫ್ಟ್ ಮಾಡಿಕೊಂಡು ಈ ರೀತಿ ಕೈಯಿಂದ ಇದನ್ನು ಉದ್ದಕ್ಕೆ ಇದನ್ನ ಸ್ಟಿಕ್ ಟೈಪ್ ಮಾಡ್ಕೋಬೇಕಾಕತ್ ನೋಡ್ರಿ. ಮಾಡಿಕೊಂಡು ಇದೇ ರೀತಿನ ಎಲ್ಲವನ್ನ ರೆಡಿ ಮಾಡ್ಕೊಂಬಿಡೋಣ್ರಿ ನಾವು. ಈಗ ನೋಡ್ರಿ ನಾ ಎಲ್ಲ ರೆಡಿ ಮಾಡ್ಕೊಂಡಿದ್ದು ಆಯ್ತು ನೋಡ್ರಿ. ಕುರ್ಕುರೆನ ಈಗ ಈ ರೀತಿ ಬಂದಾಗಿವು. ಈಗ ಇವಾಗ ನೋಡ್ರಿ ಎಲ್ಲ ಕುರ್ಕುರೆನ ರೆಡಿ ಮಾಡ್ಕೊಂಡು ನೋಡ್ರಿ ಈ ರೀತಿ ಹೊಸದು. ಈಗ ಒಂದು ಎರಡು ಪ್ಲೇಟ್ನಾಗ ನಾನು ರೆಡಿ ಮಾಡ್ಕೊಂಡು ನೋಡ್ರಿ. ಈಗ ನೋಡ್ರಿ ಈ ರೀತಿ ಬಂದವು. ಈ ರೀತಿ ಈಗ ಎರಡು ಪ್ಲೇಟ್ನಾಗ ನಾನು ಹಾಕ್ಕೊಂಡು ರೆಡಿ ಮಾಡ್ಕೊಂಡು ನೋಡ್ರಿ ಇಲ್ಲಿಗೆ. ಈಗ ಗ್ಯಾಸಿನ ಮೇಲೆ ಎಣ್ಣೆ ಕಾಯಕಿಟ್ಟೆ ನೋಡ್ರಿ. ಎಣ್ಣೆ ಕಾದೈತೆ ಅಂತ ನೋಡೋಕೆ ಸ್ವಲ್ಪ ಹಿಟ್ಟು ಬಿಟ್ಟು ನೋಡ್ಕೊಂಡು ನೋಡ್ರಿ. ನನಗೆ ಎಣ್ಣೆ ಚಲೋ ತಂಗ ಕಾದೈತ್ರಿ ಇದು. ಇವಾಗ ಒಂದೊಂದು ಕುರುಕುರಿನ ಹಾಕ್ಕೊಂಬಿಡೋಣ್ರಿ. ಇದನ್ನೇನು ಬಿಸಿಲಾಗ ಒಣಗಿಸೋದು ಏನು ಜರೂರತಿ ಇಲ್ಲರಿ. ಈಗ ರೆಡಿ ಮಾಡುತ್ತಲೇ ಇದನ್ನ ಈ ರೀತಿ ಕರ್ಕೊಬೋದು ನೋಡ್ರಿ. ಮೀಡಿಯಮ್ ಆಗಿ ಇದನ್ನು ಎಣ್ಣೆ ನಾವು ಬಿಸಿ ಮಾಡಿರ್ಬೇಕು. ಆದಷ್ಟು ಮೀಡಿಯಮ್ ಉರಿಯಾಗ ಇದನ್ನು ಕರ್ಕೋಬೇಕಾಕೈತೆ ನೋಡ್ರಿ. ಈಗ ಎಲ್ಲ ಕುರುಕುರನ ಎಣ್ಣೆ ಒಳಗೆ ಹಾಕ್ಕೊಂಬಿಡೋಣ್ರಿ. ಈಗ ಹಾಕಿ ಇದನ್ನು ನೀಟಾಗನ ಈಗ ಗೋಲ್ಡನ್ ಕಲರ್ ಬರ್ಬೇಕ್ರಿ ಅದು. ಅಲ್ಲಿ ತನಕ ಇದನ್ನ ಆದಷ್ಟು ಸಣ್ಣ ನುರಿಯಾಗ ಇದನ್ನು ಕರ್ಕೊಂಡ್ಬಿಡೋಣ್ರಿ ಅದನ್ನ. ಈಗ ನೋಡ್ರಿ ಎಷ್ಟು ಹಿಡಿತಾವಲ್ಲ ಎಣ್ಣೆ ಒಳಗೆ ಅಷ್ಟನ್ನು ಹಾಕ್ಕೊಂಬಿಡೋಣ್ರಿ ಇವಾಗ. ಈಗ ನೋಡ್ರಿ ಈಗ ಹಾಕ್ಕೊಂಡಿದ್ದು ಆಯ್ತು. ಇವಾಗ ನೀಟಾಗ ಇದನ್ನು ಎಲ್ಲ ಕಡೆನೂ ನೀಟಾಗ ಗೋಲ್ಡನ್ ಕಲರ್ ಬರಬೇಕು. ಅಲ್ಲಿ ತನಕ ಇದನ್ನ ಕರ್ಕೊಂಡ್ಬಿಡೋಣ್ರಿ ಇದನ್ನ. ಭಾಳ ಟೇಸ್ಟಿ ಅಂದರೆ ಭಾಳ ಟೇಸ್ಟಿ ಹಾಕ ನೋಡ್ರಿ ಇದು. ಮಕ್ಕಳಿಗೆ ಹೊರಗಡೆ ತಂದು ಕೊಡೋ ಬದಲಿನ ಮನ್ಯಾಗ ಇದನ್ನ ಈ ರೀತಿ ರೆಡಿ ಮಾಡಿ ಕೊಡ್ಬೋದು ನೋಡ್ರಿ. ಅಷ್ಟು ಟೇಸ್ಟಿಯಾಗಿ ಬರ್ತಾವೆ. ಬಾಯಾಗ ಎಂಕರು ಅಷ್ಟು ಕುರುಮ್ ಕುರುಮಾಗಿನ ಇರ್ತಾವೆ ನೋಡ್ರಿ ಇವು. ಒಂದು ತಿಂಗಳು ಇಟ್ಟರು ಇದು ಏನು ಕ್ರಿಸ್ಪಿನೆಸ್ಸು ಹೋಗೋದಿಲ್ಲ ನೋಡ್ರಿ. ಅದೇ ರೀತಿನ ಒಂದು ತಿಂಗಳು ಇಟ್ಟರು ಅದೇ ರೀತಿನ ಕ್ರಿಸ್ಪಿನೆಸ್ಸು ಇರ್ತೈತೆ ನೋಡ್ರಿ ಇದು.
ಈಗ ನೋಡಿರಿ, ಎಲ್ಲ ಕಡೆ ನೀಟಾಗನ ಇದನ್ನು ಜಾಳ್ಗೆಯಿಂದನ ಈ ರೀತಿ ಕೆಳಗೆ ಮೇಲೆ ಮಾಡ್ಕೊಂತನ ನೀಟಾಗಿ ಇದನ್ನ ಸಣ್ಣ ನುರಿಯಾಗ ಕ್ರಿಸ್ಪಿ ಆಗೋ ತನಕ ಇದನ್ನು ಕರ್ಕೊಂಡ್ಬಿಡೋಣ್ರಿ ಇವಾಗ. ಈಗ ನೋಡಿರಿ, ಕಲರು ಕೂಡ ಚೇಂಜ್ ಆಗಕ್ಕೆ ಬಂದಿವು. ಇದನ್ನ ದೊಡ್ಡವರಿಂದ ಹಿಡಿದು ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಮನ್ಯಾಗ ಮಾಡೋದ್ರಿಂದ ಹೆಲ್ದಿಯಾಗಿಯೂ ಇರ್ತೈತಿ ಇದು. ಇವಾಗ ಮಳೆಗಾಲದಾಗ ಹೆಂಗ್ರಿ ಇದು ಹೇಗೆ ಮಾಡ್ಸಂತ Kurkure ನೋಡಿದು. ಇವಾಗ ಮಳೆ ಬರಬೇಕಾದ ಈ ರೀತಿ ದಿಢೀರಾಗಿನ ಈ Kurkure ರೆಡಿ ಮಾಡಿಕೊಂಡು ನಾವು ಚಹಾ ಜೊತೆನ ಕಾಫಿ ಜೊತೆನ ತಿನ್ಬೋದು ನೋಡ್ರಿ. ಸಾಯಂಕಾಲ ಹೊತ್ತಿನಾಗ ಅಂಕರು ಅಷ್ಟು ಸೂಪರಾಗಿಯೇ ಇರ್ತೈತೆ ನೋಡ್ರಿ ಇದು. ಒಮ್ಮೆ ಮಾಡಿಟ್ರೆ ಅಂಕರು ಒಂದು ತಿಂಗಳಾದ್ರೂ ಇದು ಒಂದು ಏರ್ ಟೈಟ್ ಬಾಕ್ಸ್ನ ಹಾಕ್ಕೊಂಡು ಇಟ್ಕೊಂಡ್ಬಿಟ್ರೆ ಅಂಕರು ಡೈಲಿ ಇದನ್ನ ಸಾಯಂಕಾಲ ನಾವು ತಿನ್ಬೋದು ನೋಡ್ರಿ. ಅಷ್ಟು ಟೇಸ್ಟಿಯಾಗಿರ್ತೈತಿ ಇದು. ಬೇರೆ ಹೊರಗಡೆ ತಂದು ತಿನ್ನೋ ಬದಲು ಈ ರೀತಿ ಮನ್ಯಾಗನ ರುಚಿಕರವಾದ ಕುರ್ಕುರೆಯನ್ನು ಮನ್ಯಾಗ ಮಾಡಿಕೊಂಡು ಎಲ್ಲರೂ ಕೂಡ ಇದನ್ನ ತಿನ್ಬೋದು ನೋಡ್ರಿ. ಅಷ್ಟು ರುಚಿಯಾಗಿ ಬರುತ್ತೆ, ಅಷ್ಟು ಬಾಯಾಗ ಕೂಡ ಅಷ್ಟು ಕ್ರಿಸ್ಪಿಯಾಗಿ ಇರ್ತೈತೆ ನೋಡ್ರಿ. ತುಂಬ ಕ್ರಿಸ್ಪಿ ಅಂದ್ರೆ ತುಂಬ ಕ್ರಿಸ್ಪಿನಾಗೆ ಇರ್ತೈತೆ ನೋಡ್ರಿ ಇದು. ಈಗ ರೆಡಿ ಆದ ನೋಡ್ರಿ. ಈ ರೀತಿ ಬಂದವು Kurkure, Home Made Kurkure ready ಆದ ನೋಡ್ರಿ. ಈಗ ಇದನ್ನ ಎಣ್ಣೆ ನೀಟಾಗಿ ಬಸ್ಕೊಂಡು ಇದನ್ನ ಒಂದು ಪ್ಲೇಟ್ನ ಹಾಕ್ಕೊಂಡು ಇಟ್ಕೊಂಬಿಡೋಣ್ರಿ. ಈಗ ಒಂದು ಬ್ಯಾಚ್ ಹಾಕ್ಕೊಂಡು ಕರ್ಕೊಂಡು ತೆಗೆದು ನೋಡ್ರಿ. ಈಗ ಇನ್ನೊಂದು ಬ್ಯಾಚನ್ನು ಕೂಡ ಇದೇ ರೀತಿನ ಕರ್ಕೊಂಬಿಡೋಣ್ರಿ. ಎಲ್ಲವನ್ನು ಹಾಕಿ ಎಣ್ಣೆ ಎಷ್ಟು ಹಿಡಿದೈತಲ್ಲ ಎಲ್ಲವನ್ನು ಕುರ್ಕುರೆನ ಹಾಕೊಂಬಿಡೋಣ. ಹಾಕ್ಕೊಂಡು ಇದನ್ನು ಕೂಡ ಇದನ್ನ ಮೀಡಿಯಮ್ ಉರಿಯಾಗ ನೀಟಾಗನ ಕ್ರಿಸ್ಪಿಯಾಗಿ ಇದನ್ನು ಕೂಡ ಕರ್ಕೊಂಡ್ಬಿಡೋಣ್ರಿ. ಇವಾಗ ನಾವು ಇನ್ನು ಮಳೆಗಾಲ ಚಲೋ ಆಕೈತಲ್ರಿ. ಮಳೆಗಾಲದಾಗ ಅಂಕೂ ಇದನ್ನ ಈ ರೀತಿ ನಾ ಯಾವ ರೀತಿ ಮಾಡೋಣ ಆ ರೀತಿ ಒಮ್ಮೆ ವಿಡಿಯೋವನ್ನು ಯಾವುದೇ ರೀತಿ ಸ್ಕಿಪ್ ಮಾಡ್ದನ ಈ ಒಂದು ರೆಸಿಪಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಇದ್ರದ್ದು ರುಚಿ ನೋಡಿರಿ. ಅಷ್ಟು ಸೂಪರಾಗಿ ಬಂದಿತ್ತು ನೋಡಿರಿ. ಮನ್ಯಾಗೆಲ್ಲನೂ ಎಲ್ಲರೂ ಇದನ್ನ ಇಷ್ಟಪಟ್ಟನ ತಿಂದ್ರು ನೋಡಿರಿ. ಅಷ್ಟು ಸೂಪರಾಗಿನ ಬಂದಿದ್ದಿದ್ದು. ಈಗ ನೋಡಿರಿ, ಇದು ಎರಡನೇ ಬ್ಯಾಚನ್ನು ಕೂಡ ಹಾಕೊಂಡು ನಾನು ಇದನ್ನು ಕೂಡ ಕಲರ್ ಚೇಂಜ್ ಆಗೋ ತನಕ ನಾನು ನೀಟಾಗಿ ಇದನ್ನ ಸಣ್ಣ ನೂರ್ಯಾಗ ಕಲರ್ ಚೇಂಜ್ ಆಗೋ ತನಕನೂ ಇದನ್ನ ಇದನ್ನು ಕೂಡ ಕರ್ಕೊಂಬಿಡೋಣ್ರಿ. ನೋಡೋಕನ ಎಷ್ಟು ಚೆಂದಾಗಿ ಕಾಣ್ತಾವೆ ನೋಡ್ರಿ ಇವು. ಅಷ್ಟು ಸೂಪರಾಗಿನೂ ಬಂದಿದ್ರು ಮತ್ತು ತುಂಬ ಕುರುಕುರುನಾಗಿಯೂ ಇದ್ದು ನೋಡ್ರಿ ಇವು. ಈಗ ಇದನ್ನು ಕೂಡ ನೀಟಾಗನ ಸಣ್ಣ ನೂರ್ಯಾಗ ಈ ಕ್ರಿಸ್ಪಿ ಆಗೋ ತನಕನೂ ಕರ್ಕೊಂಬಿಡೋಣ್ರಿ. ಇವಾಗ ಇದಕ್ಕೆ ಉಪ್ಪು ಖಾರ ಹಾಕೋದ್ರಿಂದ ಇದಕ್ಕೆ ಏನು ಬೇಕಾಗಿಲ್ಲ, ಹಾಗೇನೆ ಚಹಾ ಜೊತೆ ಇದನ್ನ ತಿನ್ಬೋದು ನೋಡ್ರಿ. ಖಾರ ಉಪ್ಪು ಎಲ್ಲ ಇರ್ತೈತಲ್ಲ, ಹೀಗಾಗಿ ಇದನ್ನ ಇದೇ ರೀತಿನ ತಿನ್ಬೋದು ನೋಡ್ರಿ.
ಈಗ ಇದು ಕೂಡ ಸೆಕೆಂಡ್ ಬ್ಯಾಚು ಕೂಡ ರೆಡಿ ಆಯ್ತು ನೋಡ್ರಿ. ಇದು ಇದನ್ನು ಕೂಡ ಈಗ ತಕ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊಂಡು ಇಟ್ಕೊಂಬಿಡೋಣ್ರಿ ಇವಾಗ. ಈಗ ನೋಡ್ರಿ ಎಲ್ಲ ರೆಡಿ ಆತಲ್ಲ. ಇವಾಗ ಇನ್ನೂ ಸ್ವಲ್ಪ ಖಾರ ಬೇಕಂತಂದ್ರೆ ಇನ್ನೊಂದು ಸ್ವಲ್ಪ ಖಾರ ಹಾಕ್ಕೊಂಬಿಡೋಣ್ರಿ ಇವಾಗ. ಈಗ ನೋಡ್ರಿ ಅದಕ್ಕೆ ಎಷ್ಟು ಹಿಡಿತೈತಲ್ಲ ಅಷ್ಟು ಒಂದು ಚಮಚ ನಾನು ಖಾರ ಹಾಕ್ಕೊಂಡು ನೋಡ್ರಿ, ಕೆಂಪು ಖಾರ ಪೌಡ್ರ್ ಹಾಕ್ಕೊಂಡು. ಈಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂತೇನೆ ನೋಡ್ರಿ. ಈಗ ಉಪ್ಪು ಸ್ವಲ್ಪ ಕಡಿಮೆ ಆಗಿದ್ರೆ ನೋಡ್ಕೊಂಡು ಹಾಕ್ಕೋಬೋದು ನೋಡ್ರಿ. ಈಗ ಉಪ್ಪು ಖಾರ ಎರಡು ಹಾಕೀನಿ. ನೀವು ಚಾಟ್ ಮಸಾಲನೂ ಕೂಡ ಹಾಕ್ಕೋಬೋದು ನೋಡ್ರಿ, ಅದು ಕೂಡ ಟೇಸ್ಟಿಯಾಗಿರ್ತೈತಿ. ನಾನು ಉಪ್ಪು ಮತ್ತು ಖಾರ ಅಷ್ಟು ಹಾಕಿ ಈಗ ಮಿಕ್ಸ್ ಮಾಡ್ಕೊಂಡು ನೋಡ್ರಿ. ಆದಷ್ಟು ಬಿಸಿ ಇರುವಾಗನ ಸ್ವಲ್ಪ ಉಪ್ಪು ಖಾರ ಮತ್ತು ಚಾಟ್ ಮಸಾಲ ಹಾಕಿ ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕಾಕೈತೆ ನೋಡ್ರಿ. ಇವಾಗ ರೆಡಿ ಆದ ನೋಡ್ರಿ, Home Made Kurkure ready ಆದ ನೋಡ್ರಿ. ಈಗ ನೋಡ್ರಿ ಎಷ್ಟು ಕಟ್ ಮಾಡಿದ್ರೆ ಎಷ್ಟು ಕುರ್ಕುರೆಯಾಗಿ ಈಗ ನೋಡ್ರಿ ಅಷ್ಟು ಚಲೋ ತಂಗನ ಬಂದಾವ ಇವು ಕ್ರಿಸ್ಪಿಯಾಗಿ. ನೀವು ಕೂಡ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡ್ರಿ, ಅಷ್ಟು ಸೂಪರಾಗಿನ ಬಂದೈತಿ. ಈ ಒಂದು Kurkure recipe, home made Kurkure recipe ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ಹಾಗೆಯೇ ನಂದೊಂದು ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರುತ್ತೇನೆ. ಅಲ್ಲಿ ತನಕ ನಮಸ್ಕಾರ, ಧನ್ಯವಾದ.